ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳ ಬಗ್ಗೆ ನೋಡೋಣ. ಜೊತೆಗೆ ಇನ್ನಿತರ ಸರ್ಕಾರಿ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ಡೀಪ್ ಆಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. So let's begin our video. ಇನ್ನಿತರ ಸರ್ಕಾರಿ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ಡೀಪ್ ಆಗಿ ನೋಡ್ತಾ. ಮೊದಲನೇದಾಗಿ ಶ್ರೀ ಕಾಂಚನೇಶ್ವರಿ ವಿದ್ಯಾವರ್ಧಕ ಸಂಸ್ಥೆ, ಕಟಗೇರಿ, ತಾಲೂಕ್ ಗುಳೇದಗುಡ್ಡ, ಜಿಲ್ಲಾ ಬಾಗಲಕೋಟೆ. ಇದು ಒಂದು ಅನುದಾನಿತ ಶಿಕ್ಷಣ ಸಂಸ್ಥೆ. ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆ ಸಹ ಶಿಕ್ಷಕ ಅಂತ ಕೊಟ್ಟಿದ್ದಾರೆ ನೋಡಿ. ಸಹ ಶಿಕ್ಷಕ ಹುದ್ದೆ ಖಾಲಿ ಇದಾವೆ. ಟೋಟಲ್ 2 ಹುದ್ದೆ ಖಾಲಿ ಇದಾವೆ ಇಲ್ಲಿ. 2 ಹುದ್ದೆಗಳು ಖಾಲಿ ಇದಾವೆ. ಶ್ರೀ ಕಾಂಚನೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆ, ಕಟಗೇರಿ, ತಾಲೂಕು ಗುಳೇದಗುಡ್ಡ. ಇಲ್ಲಿ ಕ್ವಾಲಿಫಿಕೇಶನ್ ಏನು ಹೇಳ್ತಾರೆ ಅಂತಂದರೆ SSLC, PUC, D.Ed ಅಥವಾ TCH. TET ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸು ಮಾಡಿರಬೇಕು ಅಂತ ಕೊಟ್ಟಿದ್ದಾರೆ. ಆಮೇಲೆ ಒಂದು ಪರಿಶಿಷ್ಟ ಜಾತಿ ಮೀಸಲಿದೆ, ಒಂದು ಪರಿಶಿಷ್ಟ ಪಂಗಡ ST. ವೇತನ ಶ್ರೇಣಿ ಗೌರ್ಮೆಂಟ್ ಅನುದಾನ ಇರ್ತದೆ. 41,300 to 81,800, 41,300 ರೂಪಾಯಿಂದ 81,800 ರೂಪಾಯಿ ಅಂತ ಹೇಳಿದ್ದಾರೆ. ಅಭ್ಯರ್ಥಿಗಳು ಈ ಪ್ರಕಟಗೊಂಡ 21 ದಿನಗಳ ಒಳಗಾಗಿ, 21 ಡೇಸ್ ಒಳಗಾಗಿ ತಮ್ಮ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸಂಪೂರ್ಣ ವಿದ್ಯಾರ್ಹತೆಯ ಹಾಗೂ ಈಗಿನ ಸಂಪರ್ಕಿಸುವ ವಿಳಾಸ, ಮೊಬೈಲ್ ಸಂಖ್ಯೆ ಇವೆಲ್ಲವನ್ನ ಮಾಹಿತಿಯನ್ನು ನಿಗದಿತ ಅವಧಿಯೊಳಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. TET ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಮಾಡಿರಬೇಕು ಅಂತ ಕೊಟ್ಟಿದ್ದಾರೆ ನೋಡಿ. ಅಪೂರ್ಣ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ದೃಢೀಕೃತ ದಾಖಲೆಗಳೊಂದಿಗೆ ಅಭ್ಯರ್ಥಿಗಳು ರೂಪಾಯಿ 500 ರೂಪಾಯಿ 500 ರೂಪಾಯಿ DD ತೆಗೆಸ್ಬೇಕು ಅಂತ ಹೇಳಿದ್ದಾರೆ. 500 ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಅಂತ ಹೇಳಿದ್ದಾರೆ. ಯಾರ ಹೆಸರಿನಲ್ಲಿ ತೆಗೆಸ್ಬೇಕು ಅಂತಂದ್ರೆ ಇಲ್ಲಿದೆ ನೋಡಿ, ಶ್ರೀ ಕಾಂಚನೇಶ್ವರಿ ವಿದ್ಯಾವರ್ಧಕ ಸಂಸ್ಥೆ ಕಟಗೇರಿ ಇವರ ಹೆಸರಿನಲ್ಲಿ ಅರ್ಜಿಯನ್ನು ತೆಗಿಬೇಕು ಅಂತ ಹೇಳಿದ್ದಾರೆ, DDಯನ್ನು. ಆಮೇಲೆ ಎಲ್ಲ ನೀವು ಫಿಲಪ್ ಮಾಡಿರ್ತಕ್ಕಂಥ ಅರ್ಜಿ ಇರ್ಬೋದು, ಅದ್ರ ಜೋಡಿ ಡಾಕ್ಯುಮೆಂಟ್ಸ್ ಇರ್ಬೋದು, ಇವೆಲ್ಲವನ್ನ ಯಾರ ಹೆಸರಿಗೆ ಕಳಿಸ್ಬೇಕು ಅಂತಂದ್ರೆ ಇಲ್ಲಿದೆ ನೋಡಿ, ಚೇರ್ಮನ್ನರು ಶ್ರೀ ಕಾಂಚನೇಶ್ವರಿ ವಿದ್ಯಾವರ್ಧಕ ಸಂಸ್ಥೆ ಕಟಗೇರಿ, ಕೇರ್ ಆಫ್ ಗುಡ್ಡದ ಬಿಲ್ಡಿಂಗ್, ಆನಂದನಗರ, ಬದಾಮಿ 587201, ಜಿಲ್ಲೆ ಬಾಗಲಕೋಟೆ. ಈ ವಿಳಾಸಕ್ಕೆ ಕಳಿಸ್ಬೇಕು ಅಂತ ಕೊಟ್ಟಿದ್ದಾರೆ ನೋಡಿ. ಹಾಗೂ ಅರ್ಜಿಯ ಒಂದು ಪ್ರತಿಯನ್ನ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಆಡಳಿತ ಭವನ, ಬಾಗಲಕೋಟೆ ಇವರಿಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ 1:10 ಅನುಪಾತದಂತೆ, 1:10 ಅಂದರೆ 10 ಮಂದಿಯೊಳಗೆ ಒಬ್ಬನ ತಗೊಳ್ಳೋದು, ಅರ್ಹತೆ ಆಧಾರದ ಮೇಲೆ ಸಂದರ್ಶನಕ್ಕೆ ಕರೆಯಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಒಂದು ಸೀಟಿಗೆ 10 ಮಂದಿನ ಕರೀತಾರೆ. ಅಂದರೆ ಈಗ ಎಷ್ಟು ಇದಾವೆ ಇಂಟರ್ವ್ಯೂಗೆ? ಅಂದರೆ ಈಗ 2 ಸೀಟ್ ಇದಾವೆ, 2 ಸೀಟ್ ಅಂದರೆ 20 ಮಂದಿನ ಕರೀತಾರೆ. ಸೊ ಅದರಲ್ಲಿ ಇಬ್ಬರನ್ನ ಆಯ್ಕೆ ಮಾಡ್ಕೋತಾರೆ ಅಂತ ಹೇಳಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, 9448776238. ಇನ್ನೊಂದು ಮೊಬೈಲ್ ನಂಬರ್ ಇದೆ, ನೋಟ್ ಮಾಡ್ಕೊಳ್ಳಿ, 9743922811. ಈ ನಂಬರ್ಗಳಿಗೆ ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಸಹಿ ಕೂಡ ಮಾಡಿದ್ದಾರೆ. ಚೇರ್ಮನ್ನರು ಶ್ರೀ ಕಾಂಚನೇಶ್ವರಿ ವಿದ್ಯಾವರ್ಧಕ ಸಂಸ್ಥೆ, ಕಟಗೇರಿ, ತಾಲೂಕಾ ಗುಳೇದಗುಡ್ಡ. ಸೊ ಇದು ಮೊದಲನೇದು. ಎರಡನೇದು ಹುಲಕೋಟಿ ಶಿಕ್ಷಣ ಸಂಸ್ಥೆ ನಿಯಮಿತ ಹುಲಕೋಟಿ ಗದಗ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಇದು ಅನುದಾನಿತ ಸಂಸ್ಥೆ. ಇಲ್ಲಿ 2 ಹುದ್ದೆಗಳು ಖಾಲಿ ಇದ್ದಾವೆ. ಒಂದು ಕನ್ನಡ ಇದೆ, ಎರಡನೇದು ಸಮಾಜ ಇದೆ. ಒಂದು 2A ಮೀಸಲಿದ್ದರೆ ಒಂದು ಜನರಲ್ ಮೀಸಲಿದೆ. ಸೇಮ್ ಗೌರ್ಮೆಂಟ್ ಸ್ಯಾಲ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ನೀವು ಅರ್ಜಿ ಸಲ್ಲಿಸೋರು DDಯನ್ನು ತೆಗೆಸ್ಬೇಕು ಅಂತ ಹೇಳಿದ್ದಾರೆ. ಒಂದು 1000 ರುಪೀಸ್ DDಯನ್ನು ತೆಗೆಸ್ಬೇಕಾಗತ್ತೆ. ಸೊ ಯಾರ ಹೆಸರಲ್ಲೇ ತೆಗೆಸ್ಬೇಕು ಅಂತಂದರೆ ಅಧ್ಯಕ್ಷರು ಹುಲಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆ ನಿಯಮಿತ ಹುಲಕೋಟಿ ಗದಗ ಇವರ ಹೆಸರಿನಲ್ಲಿ ತೆಗೆಸ್ಬೇಕಾಗತ್ತೆ. ಆಮೇಲೆ 21 ದಿನಗಳ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಯಾರ ಹೆಸರಲ್ಲಿ ಸಲ್ಲಿಸಬೇಕು ಅಂತಂದರೆ ಅಧ್ಯಕ್ಷರು ಹುಲಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆ ನಿಯಮಿತ ಗದಗ, KH Patil ಕ್ರೀಡಾಂಗಣ ಹತ್ತಿರ 582101 ಅಂತ ಕೊಟ್ಟಿದ್ದಾರೆ. ಒಂದು ಪ್ರತಿಯನ್ನ, ಅರ್ಜಿಯ ಒಂದು ಪ್ರತಿಯನ್ನ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಗದಗ ಇಲ್ಲಿಗೆ ಕಳಿಸ್ಕೊಡ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅವಧಿ ಮೀರಿ ಬಂದ ಅರ್ಜಿಗಳನ್ನ ಯಾವುದೇ ಕಾರಣಕ್ಕೂ ಪರಿಗಣಿಸಲಾಗುವುದಿಲ್ಲ ಅಂತೇಳಿ ಹೇಳಿದ್ದಾರೆ.
ಈ ಮೂರನೇದು ಗ್ರಾಮೀಣ ಶಿಕ್ಷಣ ಸಂಸ್ಥೆ ತಿರ್ಲಾಪುರ ಅಂತ ಹೇಳ್ತಾರೆ. ಇದು ತಾಲೂಕು ನವಲಗುಂದ, ಜಿಲ್ಲೆ ಧಾರವಾಡ. ಸೊ ಇಲ್ಲಿ ಕೂಡ ಸುಮಾರು 8 ಹುದ್ದೆಗಳಿದಾವೆ. 8 ಹುದ್ದೆಗಳು PU TCH ಆದವ್ರಿಗೆ, D.Ed ಆದವ್ರಿಗೆ ಇದಾವೆ ಇವು. ಸೊ ಇಲ್ಲಿ ಮೀಸಲಾತಿ ಕೂಡ ಕೊಟ್ಟಿದ್ದಾರೆ ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗಗಳು, ಕ್ಯಾಟಗರೀಸು, ಆಮೇಲೆ ಜನರಲ್ ಸೀಟು ಇದಾವೆ. ಸೊ ಟೋಟಲ್ 8 ಇದಾವೆ. ಪ್ರತಿಯೊಂದು ಸೀಟು ಇದಾವೆ ಇಲ್ಲಿ. ದೈಹಿಕ ಶಿಕ್ಷಕರು ಇರ್ಬೋದು, ಆಮೇಲೆ NTC ಆದವ್ರಿಗೆ ಇರ್ಬೋದು. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ದಿನಾಂಕ 5/6/2025ರ ಒಳಗಾಗಿ, ಅಂದರೆ ಮುಂದಿನ ತಿಂಗಳು 5ನೇ ತಾರೀಕು ಒಳಗಾಗಿ, ಜೂನ್ 5ನೇ ತಾರೀಕು ಒಳಗಾಗಿ ಸಂಸ್ಥೆಯ ಕಾರ್ಯದರ್ಶಿಗಳ ಹೆಸರಿನಲ್ಲಿ ಅರ್ಜಿ ಸಲ್ಲಿಸಲು ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅರ್ಜಿಯ ಜೊತೆಗೆ 250 ರೂಪಾಯಿ DDಯನ್ನು ತೆಗೆಸ್ಬೇಕಾಗತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು 100 ರೂಪಾಯಿಯನ್ನ DDಯನ್ನು ತೆಗೆಸ್ಬೇಕಾಗತ್ತೆ. ಸೊ ಇಲ್ಲಿ ಅಧ್ಯಕ್ಷರ ಹೆಸರು ಕೊಟ್ಟಿದ್ದಾರೆ ನೋಡಿ, HV Kurati, ಅಧ್ಯಕ್ಷರು, ಗ್ರಾಮೀಣ ಶಿಕ್ಷಣ ಸಂಸ್ಥೆ ತಿರ್ಲಾಪುರ. ಮೊಬೈಲ್ ಸಂಖ್ಯೆ 9731959837. ಸೊ ಈ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು ಅಂತಕ್ಕಂಥದ್ದು. ಸೊ ಇದು ಎರಡನೇದು, ಇದು ಮೂರನೇದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಪ್ರಜಾವಾಣಿಯಲ್ಲಿ ಪ್ರಕಟ ಆಗಿರ್ತಕ್ಕಂಥದ್ದು ಇದು. ಸೊ ಇದು ಕೂಡ ನೋಡಿ, ಕ್ಯಾಟಗರಿ ಕೊಡ್ತಾರೆ ಇಲ್ಲಿ, ರೆಗ್ಯುಲರು ಅಂತ ಕೂಡ ಕೊಡ್ತಾರೆ. ಕೆಲವೊಂದು ಕಾಂಟ್ರಾಕ್ಚುಯಲ್ ಅದಾವೆ, ಗುತ್ತಿಗೆ ಆಧಾರ, ರೆಗ್ಯುಲರ್. PGT ಇದು ಎಲ್ಲಿದೆ ಅಂತಂದ್ರೆ ಏರ್ಫೋರ್ಸ್ ಸ್ಕೂಲ್ ಜಾಲಹಳ್ಳಿ ಅಂತ ಹೇಳಿದ್ದಾರೆ. Air force school Jalahalli 560014 ಅಂತ ಹೇಳಿದ್ದಾರೆ. ಇಲ್ಲಿ ನಿಮಗೆ ಇಮೇಲ್ ID ಕೂಡ ಕೊಡಲಾಗಿದೆ. ಸೊ ಜೊತೆಗೆ ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, PGT physics ಖಾಲಿ ಇದೆ ಒಂದು ಪೋಸ್ಟು, TGT social science ಖಾಲಿ ಇದೆ, ಎರಡು ಇದಾವೆ ನೋಡಿ, ಒಂದು ರೆಗ್ಯುಲರ್ ಇದೆ, ಒಂದು MPN ಅಂತ ಕೊಟ್ಟಿದ್ದಾರೆ. ಆ್ಯಂಡ್ PRT ಅಂತ ಕೊಟ್ಟಿದ್ದಾರೆ, ಅಕಾಡೆಮಿಕ್ ಆಲ್ ಸಬ್ಜೆಕ್ಟ್ಸ್ ಅಂತ ಹೇಳಿದ್ದಾರೆ, ರೆಗ್ಯುಲರ್ ಅಥವಾ ಕಾಂಟ್ರಾಕ್ಚುವಲ್ ಅಂತ ಹೇಳಿದ್ದಾರೆ. 3 ಸೀಟ್ ಇದಾವೆ. ಹೆಲ್ಪರ್ಸು ಮೇಲ್ ಒನ್ಲಿ ಅಂತ ಕೊಟ್ಟಿದ್ದಾರೆ, ಇದು ಕಾಂಟ್ರಾಕ್ಚುವಲ್ ಐತಿ, MPNL ಅಂತ ಕೊಡ್ತಾರೆ. ಸೊ ಟೋಟಲ್ 4 ಇದಾವೆ. ಸೊ ನೀವು ಇದಕ್ಕೆ ಎಲಿಜಿಬಿಲಿಟಿ ಏನಿರಬೇಕು ಅನ್ನೋದನ್ನ ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಜೊತೆಗೆ applications along with the photo copies of supportive documents to reach ಅಂತ ಹೇಳಿದ್ದಾರೆ. ಅಂದರೆ ನೀವು ಫೋಟೋ ಕಾಪೀಸ್ ಇರಬೇಕು, ಅದರ ಜೆರಾಕ್ಸ್ ಪ್ರತಿಗಳಿರಬೇಕು ಸಪೋರ್ಟಿವ್ ಡಾಕ್ಯುಮೆಂಟ್ಸ್ದು. ಆಮೇಲೆ ಹೆಚ್ಚಿನ ಮಾಹಿತಿಗೆ ಆ ವೆಬ್ಸೈಟ್ ಭೇಟಿ ಕೊಡಬೇಕಾಗತ್ತೆ. ಜೊತೆಗೆ ಯಾರ ಹೆಸರಿಗೆ ಸಲ್ಲಿಸಬೇಕು ಅಂತಂದರೆ Executive Director, Air Force School, Jalahalli, before 5/6/2025, ಅಂದರೆ ಮುಂದಿನ ತಿಂಗಳು 5ನೇ ತಾರೀಕು ಒಳಗಾಗಿ ಈ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ಒಂದು ಲ್ಯಾಂಡ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, 08023455069 ಅಂತ. ಸೊ ಇದು ಇರೋದು ಜಾಲಹಳ್ಳಿಯಲ್ಲಿ. ಸೊ ಇಂಟ್ರೆಸ್ಟೆಡ್ ಇದ್ದವರು ಟ್ರೈ ಮಾಡ್ಬೋದು.
ಆ್ಯಂಡ್ ಜೊತೆಗೆ ಇನ್ನೊಂದು ಶಿಕ್ಷಕರ ನೇಮಕದ ಬಗ್ಗೆ ಒಂದು ವರದಿ ಕೂಡ ಬಂದಿದೆ. ಜಾತಿ ಗಣತಿ ವರದಿ ಬಂದ ಮರುದಿನವೇ ಶಿಕ್ಷಕರ ನೇಮಕಕ್ಕೆ ಅಧಿಸೂಚನೆ ಅಂತ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಡೀಪ್ ಆಗಿ ನೋಡ್ತಾ ಹೋಗೋಣ. ಅವ್ರು ಹೇಳ್ತಾರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಪರಿಶಿಷ್ಟ ಜಾತಿ ಸಮೀಕ್ಷಾ ವರದಿ ಬಂದ ಮರುದಿನವೇ ಅಂತ ಹೇಳಿದ್ದಾರೆ ನೋಡಿ. ಸಮೀಕ್ಷಾ ವರದಿ ಬಂದ ಮರುದಿನವೇ ಶಿಕ್ಷಕರ ನೇಮಕಕ್ಕೆ ನೋಟಿಫಿಕೇಶನ್ ಹೊರಡಿಸಲಾಗುತ್ತದೆ ಎಂದು ಶಿಕ್ಷಣ ಸಚಿವರು ಹೇಳಿದ್ದಾರೆ. ಇದು ಮುದ್ದೇಬಿಹಾಳದಲ್ಲಿ ಹೇಳಿರ್ತಕ್ಕಂಥ ಮಾತು. ಆಮೇಲೆ ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಇಲ್ಲಿ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5600, ಇನ್ನು ಉಳಿದೊಡೆ 500, 2016ರಿಂದ 2020ರವರೆಗೆ ಅನುದಾನಿತ ಶಾಲೆಗಳ, ನೋಡಿ ಇದು ಒಂದು ಪಾಯಿಂಟ್ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಕಲ್ಯಾಣ ಕರ್ನಾಟಕದಲ್ಲಿ 5600 ಆದರೆ ಇನ್ನು ಉಳಿದ ಕಡೆ 500. ಹಾಗೂ ಇನ್ನೊಂದು ಪಾಯಿಂಟನ್ನು ಕೂಡ ನೀವು ಮೆನ್ಷನ್ ಮಾಡಬೇಕಾಗತ್ತೆ. 2016ರಿಂದ 2020ರವರೆಗೆ ಅನುದಾನಿತ ಶಾಲೆಗಳ ಶಿಕ್ಷಕರ ಭರ್ತಿಗೆ ಅವಕಾಶ ಮಾಡಿಕೊಡಲಾಗುತ್ತದೆ ಅಂತ ಹೇಳಿದ್ದಾರೆ ನೋಡಿ. 2016ರಿಂದ 2020. ಸೊ ಹಾಗಾಗಿ ಇದ್ರ ಬಗ್ಗೆ ಕೂಡ ನೀವು ಗಮನ ಹರಿಸ್ಬೇಕಾಗತ್ತೆ. ಸೊ ಇನ್ನೊಂದು ವಿಷಯವನ್ನು ಹೇಳಬೇಕಾಗತ್ತೆ. ಈ ಉನ್ನತ ಶಿಕ್ಷಣ ಸಚಿವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಉನ್ನತ ಶಿಕ್ಷಣ ಸಚಿವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಅವರು ಕೂಡ ಒಂದು ನೇಮಕಾತಿ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಅವ್ರು ಹೇಳ್ತಾರೆ 6,000 ಬೋಧಕ ಹುದ್ದೆ ಭರ್ತಿ ಅಂತ ಹೇಳಿದ್ದಾರೆ ನೋಡಿ. ಒಂದು ವಿಜಯವಾಣಿ ಸಂದರ್ಶನದಲ್ಲಿ ಕೂಡ ಹೇಳ್ತಾರೆ 6,000 ಬೋಧಕ ಹುದ್ದೆ ಭರ್ತಿ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ 16 ಸರ್ಕಾರಿ ಇಂಜಿನಿಯರಿಂಗು, 430 ಪ್ರಥಮ ದರ್ಜೆ ಪಾಲಿಟೆಕ್ನಿಕ್ ಇದೆಲ್ಲ ಕೊಟ್ಟಿದ್ದಾರೆ. ಸೊ ಅವ್ರೇನ್ ಹೇಳ್ತಾರೆ ಅಂತಂದ್ರೆ ಮೂರನ್ನ ಮಾಡ್ತಾರೆ ಅಲ್ಲಿ, ಏನು ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ, ಹಾಗೆ 6,000 ಬೋಧಕ ಹುದ್ದೆಯನ್ನು ಭರ್ತಿ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಶೀಘ್ರದಲ್ಲೇ ಆಗುತ್ತೆ. ಸೊ ಈ ಒಳ ಮೀಸಲಾತಿ ಮುಗಿಯೋಟ್ಗೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಉದ್ಯೋಗ ಮೇಳ ಇದೆ, ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು. ಬಾಗಲಕೋಟೆಯಲ್ಲಿದೆ ಉದ್ಯೋಗ ಮೇಳ. ಈ ಎಂಪ್ಲಾಯ್ಮೆಂಟ್ ಆಫೀಸ್ ಇರ್ತಾವಲ್ರಿ, ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರಗಳು ಅಂತ ಬರ್ತಾವೆ, ಪ್ರತಿ ಜಿಲ್ಲೆಕ್ಕೊಂದು ಇರ್ತಾವ್ರಿ ಅವು. ಸೊ ಅಲ್ಲಿ ಏನು ಅಂತಂದ್ರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ತಾವೆ ಅವೆಲ್ಲ. ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ಡಾಕ್ಟರ್ ರೆಡ್ಡಿ ಫೌಂಡೇಶನ್ ಮತ್ತೆ BVVS ಅಂದ್ರೆ ಬಸವೇಶ್ವರ ಕಾಲೇಜ್ ಅಲ್ವಾ, ಪಾಲಿಟೆಕ್ನಿಕ್ ಆಶ್ರಯದಲ್ಲಿ ಮೇ 23ರಂದು ಬೆಳಗ್ಗೆ 10:30ಕ್ಕೆ, ಇವತ್ತು ಮೇ 21 I think, ಇನ್ನು ನಾಳೆ ನಾಡ್ದು ಬಾಗಲಕೋಟೆಯಲ್ಲೇ ಉದ್ಯೋಗ ಮೇಳ ಇದೆ. ಸೊ ಅಲ್ಲಿ ಏನೇನು ಅಂತಂದ್ರೆ ಕ್ವಾಲಿಫೈಡ್ ಅಂತ ಏನೇನು ಕ್ವಾಲಿಫಿಕೇಶನ್ ಬಿಡ್ತಾರೆ ಅಂದ್ರೆ ITI, diploma, engineering, ತಾಂತ್ರಿಕ ಪದವಿ, ಸ್ನಾತಕೋತ್ತರ ಪದವಿ ಇದ್ದವರು 10ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತವೆ ಅಂತ ಹೇಳಿದ್ದಾರೆ. ಆಸಕ್ತ ಅಭ್ಯರ್ಥಿಗಳು ತಮ್ಮ ಬಯೋಡಾಟಾ, ಅಂಕಪಟ್ಟಿಗಳ ಜೆರಾಕ್ಸ್ ಪ್ರತಿಯೊಂದಿಗೆ ಪಾಲ್ಗೊಳ್ಳಬಹುದು ಅಂತ ಹೇಳಿದ್ದಾರೆ. ಅಂಕಪಟ್ಟಿ ಜೆರಾಕ್ಸ್ ಪ್ರತಿ ಮತ್ತು ಬಯೋಡಾಟಾ.
ಸೊ ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ. 083542353337 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಇನ್ನೊಂದು ಸಂದರ್ಶನ ಕೂಡ ಇದೆ, ಮೇ 26ರಂದು ನೇರ ಸಂದರ್ಶನ ಅಂತ ಹೇಳ್ತಾರೆ. ಇದು ಇರೋದು ರಾಮನಗರದಲ್ಲಿ, ರಾಮನಗರದ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ. ಸೇಮ್ ಅದೇ ಈಗೇನು ಬಾಗಲಕೋಟೆ ಇದೆ ಅದೇ ಸೇಮ್. ಸೊ ಇಲ್ಲೇನು ಅಂತಂದ್ರೆ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ ಲಿಮಿಟೆಡ್ ಖಾಸಗಿ ಸಂಸ್ಥೆ ಭಾಗವಹಿಸುತ್ತಿದ್ದು ಉದ್ಯೋಗ ಆಕಾಂಕ್ಷಿಗಳನ್ನ ನೇಮಕ ಮಾಡಿಕೊಳ್ಳಲಾಗುತ್ತಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಶನ್ ಏನೇನು ಹೇಳಿದ್ದಾರೆ ಅಂತಂದ್ರೆ ಅವರು PUC, ITI ಅಥವಾ ಯಾವುದೇ ಪದವಿ, ಏನೇ ಡಿಗ್ರಿ ಅಂತ ಹೇಳಿದ್ದಾರೆ ಇಲ್ಲಿ. ಹಂಗಾದ್ರೆ ಅಭ್ಯರ್ಥಿಗಳು ಏನ್ ಮಾಡಬೇಕು ಅಂತಂದ್ರೆ ತಮ್ಮ ವಿದ್ಯಾರ್ಹತೆ ಸ್ವವಿವರ ದಾಖಲೆಗಳೊಂದಿಗೆ ಬೆಳಗ್ಗೆ 10ಕ್ಕೆ Credit Access Grameen Limited, Sadhvi complex, TMB bank ಮೇಲೆ BM ರಸ್ತೆ, ರಾಮನಗರ ಇಲ್ಲಿಗೆ ಭೇಟಿ ನೀಡಬಹುದು ಅಂತ ಹೇಳಿದ್ದಾರೆ. ಸೊ ಯಾವಾಗ ಹೇಳಿದಾರೆ ಅವ್ರು ನೋಡ್ತಾ ಇದ್ರ, ಮೇ 26, ಇದೇ ತಿಂಗಳ 26ನೇ ತಾರೀಕು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರು ಕೂಡ ಇಲ್ಲಿ ನಮ್ಮ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. 9916102757, 9606543743 ಈ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದಾಗಿದೆ. ಸೊ ಇನ್ನೊಂದು ಕೂಡ ಇಲ್ಲಿ ಮಾಹಿತಿ ಬಂದಿದೆ. ಏನು ಅಂತಂದ್ರೆ ಶಿಕ್ಷಕ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ, ಇದು ಕೂಡ ಬಂದಿದೆ. ಸೊ ಏನಿದೆ ಅಂತಂದ್ರೆ ಚಿಕ್ಕಬಳ್ಳಾಪುರ ತಾಲೂಕಿನ ಕೋಲಮೇನಹಳ್ಳಿ ಅಂತ ನೋಡಿ. ಸೊ ಇದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತೀನಿ ನೋಡಿ, ಒಂದು ನಿಮಿಷ ಇದು ತೋರಿಸ್ತೀನಿ ನಿಮಗೆ. ಓಕೆ, ಸೊ ಇಲ್ಲಿ ಅರ್ಜಿ ಆಹ್ವಾನ ಅಂತಿದೆ. ಚಿಕ್ಕಬಳ್ಳಾಪುರ, ಇದು ಬಂದದ್ದು ನ್ಯೂಸ್ ಎಲ್ಲಿ ಅಂತಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಬಂದಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಕೋಲಮೇನಹಳ್ಳಿ, ಇಲ್ಲಿ ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆಯಲ್ಲಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಯಾವ ಹುದ್ದೆಗಳು ಖಾಲಿ ಅದಾವ ಅಂತಂದ್ರೆ ಕನ್ನಡ ಇದೆ, ಹಿಂದಿ, ಗಣಿತ ಮತ್ತೆ ಶಿಕ್ಷಕರ ಗಣಿತ ವಿಷಯ ಶಿಕ್ಷಕರು ಅಂತ ಕೊಟ್ಟಿದ್ದಾರೆ. ಜೊತೆಗೆ ಸ್ಟಾಫ್ ನರ್ಸ್ ಹುದ್ದೆ ಖಾಲಿ ಇದ್ದು ಸದರಿ ಹುದ್ದೆಗಳನ್ನು ಗೌರವಧನದ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ನೆನಪಿಟ್ಕೊಳ್ಳಿ, ಇಂಥ ಮೊರಾರ್ಜಿ ಸ್ಕೂಲ್ಗಳಿಗೆ ಸೇರ್ಕೊಳ್ಳಿ. ನಿಮಗೆ I think ನನಗೆ ಅನ್ಸೋ ಮಟ್ಟಿಗೆ 16,000 ಅಪ್ ಟು 16,000 ತನಕ ನಿಮ್ಗೆ ಸ್ಯಾಲ್ರಿ ಸಿಗುತ್ತೆ, 16,000 ತನಕ. ಮತ್ತು ಊಟ ಕೂಡ ಮಕ್ಕಳ ಜೊತೆ ಆಗುತ್ತೆ, ಇರೋಕೆ ಫ್ರೀನೂ ಕೊಡ್ತಾರೆ. ಸೊ ಇಂಥವೆಲ್ಲ ಸೇರ್ಕೋಬೇಕು. ಯಾವ ಹುದ್ದೆ ಖಾಲಿ ಅಂತ ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಕನ್ನಡ ಇದೆ, ಹಿಂದಿ ಇದೆ, ಗಣಿತ ಇದೆ, ಮತ್ತು ಸ್ಟಾಫ್ ನರ್ಸ್ ಇದೆ. ಸೊ ಈ ಹುದ್ದೆಗಳನ್ನ ಹೇಳಿದ್ದಾರೆ ನೋಡಿ. ಅವ್ರು ಹೇಳ್ತಾರೆ ಕನ್ನಡ, ಗಣಿತ, ಹಿಂದಿ ಶಿಕ್ಷಕರ ಹುದ್ದೆಗೆ B.Ed, staff nurse ಹುದ್ದೆಗೆ GNM ಅಂತ ಹೇಳ್ತಾರೆ. ವಿದ್ಯಾರ್ಥಿ ಹೊಂದಿರುವ ಆಸಕ್ತ ಅಭ್ಯರ್ಥಿಗಳು ವಿವರಗಳನ್ನು ಮೇ 26ರ ಸಂಜೆ 5:30ರ ಒಳಗಾಗಿ ಹಿಂದುಳಿದ ವರ್ಗಗಳ ಎಲ್ಲಿ ಸಲ್ಲಿಸ್ಬೇಕು ನೋಡ್ರಿ. ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ, ಕೋಲಮೇಲಹಳ್ಳಿ, ಹೌದಾ, ಚಿಕ್ಕಬಳ್ಳಾಪುರ, ಇಲ್ಲಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ಪ್ರಾಂಶುಪಾಲರ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ. 9686907161 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸೊ ಇನ್ನೊಂದು ಆಶಾ ಸ್ಕೂಲ್ ಅಂತ ಇದೆ. ಇದು ಆ್ಯಕ್ಚುಲಿ ಡಿಫ್ರೆಂಟ್ಲಿ ಏಬಲ್ಡ್ ಚಿಲ್ಡ್ರನ್ಗೆ ಇರ್ತಕ್ಕಂಥ ಒಂದು ಸ್ಕೂಲ್ ಇದು. ಇದು ಬೆಂಗಳೂರಲ್ಲಿದೆ. ಸೊ ಇಲ್ಲಿ ಏನು ಅಂತಂದ್ರೆ ಎರಡು ಪೋಸ್ಟ್ಗಳನ್ನು ಕರೆಯಲಾಗಿದೆ. ಸ್ಪೆಷಲ್ ಎಜುಕೇಟರ್ ಅಂತ ಹೇಳ್ತಾರೆ, ಸ್ಪೆಷಲ್ ಎಜುಕೇಟರ್ ಮತ್ತು ಮ್ಯೂಸಿಕ್ ಟೀಚರ್ ಅಂತ ಹೇಳಿದ್ದಾರೆ ನೋಡಿ. ಎರಡು ಪೋಸ್ಟ್ ಖಾಲಿದಾವೆ, ಸ್ಪೆಷಲ್ ಎಜುಕೇಟರ್ ಮತ್ತು ಮ್ಯೂಸಿಕ್ ಟೀಚರ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದರೆ ಸ್ಪೆಷಲ್ ಎಜುಕೇಟರ್ಗೆ degree or diploma in special education ಅಂತ ಕೊಟ್ಟಿದ್ದಾರೆ ನೋಡಿ. So age limit 25 to 54 ಇದೆ, ವೇತನ 24,000 ಇದೆ. ಇನ್ನು ಮ್ಯೂಸಿಕ್ ಟೀಚರ್ಗೆ ಪರ್ ಮಂತ್ 15,000 ಇದೆ, ಏಜ್ ಲಿಮಿಟು 25 to 54 ಅಂತ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಫುಲ್ಫಿಲ್ ಅಬೌವ್ ಕ್ರೈಟೀರಿಯಾ ಅಂತ ಹೇಳಿದ್ದಾರೆ. ನಿಮ್ಮ ಅಪ್ಲಿಕೇಶನನ್ನು 26ರ ಒಳಗಾಗಿ ಪೋಸ್ಟ್ ಮೂಲಕ ಕಳಿಸ್ಬೇಕು. ಇದೇ ತಿಂಗಳ 26ನೇ ತಾರೀಕು ಒಳಗಾಗಿ ಪೋಸ್ಟ್ ಮೂಲಕ ಕಳಿಸ್ಬೋದು. ನಿಮ್ಮ ಹೆಚ್ಚಿನ ಇಮೇಲ್ ID ಕೂಡ ಕೊಟ್ಟಿದ್ದಾರೆ ನೋಡಿ. ಜೊತೆಗೆ ಕಾಂಟ್ಯಾಕ್ಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ನೀವು ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬೋದು. ಇಲ್ಲಿದೆ ನೋಡಿ, ಕಬ್ಬನ್ ರೋಡ್, ಬೆಂಗಳೂರು ಅಂತಿದೆ. ಸೊ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, 9065522781. ಎಷ್ಟೆಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗದೇ ಇದ್ರೂ ಕೂಡ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡಿ, ದಯವಿಟ್ಟು ನಮಗೆ ಸಹಕರಿಸಿ. ಮತ್ತೆ ಮುಂದಿನ ನಾಳಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.